ಮಾರ್ಚ್ ಇಪ್ಪತ್ತೊಂದರಂದು Bharat Summit of Laser Medicine Surgery B S L M S ಸಮಾವೇಶಕ್ಕೆ ಚಾಲನೆ. ಶೆರಟನ್ ಗ್ರ್ಯಾಂಡ್ ಬೆಂಗಳೂರು ವೈಟ್ಫೀಲ್ಡ್ ಹೋಟೆಲ್ ಮತ್ತು ಕನ್ವೆನ್ಷನ್ ಸೆಂಟರ್ನಲ್ಲಿ ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ಮೂರರವರೆಗೆ ನಾಲ್ಕು ದಿನಗಳ ಅಂತಾರಾಷ್ಟ್ರೀಯ Bharat Summit of Laser Medicine and Surgery ಸಮಾವೇಶಕ್ಕೆ ಚಾಲನೆ ನೀಡಲಾಯಿತು. ಬಿಎಸ್ಎಲ್ಎಂಎಸ್ ಎರಡ್ ಸಾವಿರದ ಇಪ್ಪತ್ತೈದು ಈ ಶೃಂಗ ಸಮಾವೇಶವನ್ನು ಬೃಹತ್ ಕೈಗಾರಿಕಾ ಸಚಿವರಾದ ಎಂಬಿ ಪಾಟೀಲ್ ಅವರು ಉದ್ಘಾಟನೆ ಮಾಡಿದರು. ಈ ಶೃಂಗ ಸಮಾವೇಶದಲ್ಲಿ ವೈಜ್ಞಾನಿಕ ಅಧಿವೇಶನಗಳು, ತ್ರೀ ಡಿ ಕಾರ್ಯಾಗಾರಗಳು, ಪ್ಯಾನೆಲ್ ಚರ್ಚೆಗಳು ಮತ್ತು ನಾವೀನ್ಯತೆ ಪೋಸ್ಟರ್ ಅಧಿವೇಶನಗಳನ್ನು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಬಿಎಸ್ ಚಂದ್ರಶೇಖರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಭಾರತ ಮತ್ತು ಪ್ರಪಂಚದಾದ್ಯಂತ ನೆಲೆಸಿರುವ ಚರ್ಮರೋಗ ತಜ್ಞರು ನೀಡುವ ಲೇಸರ್ ಮತ್ತು ಉನ್ನತ ಮಟ್ಟದ ಚಿಕಿತ್ಸೆಯನ್ನು ಪರಿಚಯಿಸುವ ಸಲುವಾಗಿ ಈ ಸಮಾವೇಶ ಆಯೋಜಿಸಲಾಗಿತ್ತು. ಇದರಿಂದ ಚರ್ಮರೋಗ ತಜ್ಞರು ತಮ್ಮ ದಿನನಿತ್ಯದ ಚಿಕಿತ್ಸಾ ಪ್ರಾಕ್ಟೀಸ್ಗಳಲ್ಲಿ ಉನ್ನತ ಮತ್ತು ಸುರಕ್ಷತೆಯ ಲೇಸರ್ ಚಿಕಿತ್ಸೆಯ ಬಳಕೆ ಮತ್ತು ತಂತ್ರಜ್ಞಾನದ ಅರಿವನ್ನು ತಿಳಿಯಲು ಅನುಕೂಲವಾಗಲಿದೆ. ಈ ಶೃಂಗಸಭೆಯಲ್ಲಿ ಪ್ರಮುಖವಾಗಿ ಚರ್ಮದ ಬಣ್ಣಕ್ಕೆ ಸಂಬಂಧಿಸಿದ ಚಿಕಿತ್ಸೆ, ಮೊಡವೆಗಳ ನಿರ್ಮೂಲನೆ, ದೇಹದಲ್ಲಿ ಅನಗತ್ಯವಾಗಿ ಬೆಳೆಯುವ ಕೂದಲಿನ ನಿರ್ಮೂಲನೆ, ಚರ್ಮದ ನವಯೌವನ ಪಡೆಯುವಿಕೆ, ಟ್ಯಾಟೂ ನಿರ್ಮೂಲನೆಗಳಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚೆಗಳು ನಡೆಯಲಿವೆ. ಈ ಸಮಾವೇಶಕ್ಕೆ ವಿವಿಧ ದೇಶಗಳಿಂದ ಸಾವಿರದ ನೂರಕ್ಕೂ ಹೆಚ್ಚು ಖ್ಯಾತ ಚರ್ಮರೋಗ ತಜ್ಞರುಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬೃಹತ್ ಕೈಗಾರಿಕಾ ಸಚಿವರಾದ ಎಂಬಿ ಪಾಟೀಲ್ ಅವರು, ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ Bharat Summit of Laser Medicine and Surgery ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು. ಭಾರತದಲ್ಲಿ ಲೇಸರ್ ಇಂಡಸ್ಟ್ರಿ ತೆರೆಯಲು ಸರ್ಕಾರದ ಸಂಪೂರ್ಣ ಸಹಕಾರವಿದೆ ಎಂದು ಹೇಳಿದರು. ಈ ನಿಟ್ಟಿನಲ್ಲಿ ನವ ಉದ್ಯಮ ಸ್ಥಾಪಿಸಲು ಮುಂದೆ ಬರುವ ಉದ್ದಿಮೆದಾರರಿಗೆ ಭರವಸೆ ನೀಡಿದರು. ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ ಸಚಿವರಾದ ಎಂಬಿ ಪಾಟೀಲ್, ಸಂಘಟನಾ ಅಧ್ಯಕ್ಷರಾದ ಪ್ರೊಫೆಸರ್ ಅರುಣ ಸಿ ಇನಾಮದಾರ್, ಸಂಘಟನಾ ಡಾಕ್ಟರ್ ಟಿ ಸಲೀಂ, ಡಾಕ್ಟರ್ ಸಂಜೀವ್ ಜೆ ಔರಂಗಾಬಾದ್ಕರ್, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಬಿಎಸ್ ಚಂದ್ರಶೇಖರ್, ಡಾಕ್ಟರ್ ವೆಂಕಟರಾಮ್ ಮೈಸೂರ್, ಡಾಕ್ಟರ್ ರಾಜೇಂದ್ರನ್ ಎಸ್ಸಿ, ಡಾಕ್ಟರ್ ಶೆಹನಾಜ್ ಆರ್ಸಿವಾಲಾ, ಡಾಕ್ಟರ್ ಸ್ವಪ್ನಿಲ್ ಶಾ, ಡಾಕ್ಟರ್ ಸಿ ಮಧುರಾ, ಡಾಕ್ಟರ್ ಚೈತ್ರಾ ಶೆಣೈ, ಡಾಕ್ಟರ್ ಮಂಜುಳಾ, ಡಾಕ್ಟರ್ ಗಿರೀಶ್ ಎಂಎಸ್ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ದೇಶದಲ್ಲಿ ಆ, ಪ್ರಪ್ರಥಮ ಈ ರೀತಿ ಒಂದು ಆ, ಭಾರತ್ ಲೇಸರ್ ಸಮಿಟ್ ಇವತ್ತಿನ ದಿವಸ ಏನು ನಡೀತಾ ಇದೆ. ನನಗೆ ಅವರು ಕರೆದು ಇದಕ್ಕೆ ಉದ್ಘಾಟನೆಯನ್ನು ಮಾಡಲಿಕ್ಕೆ ಕರೆದಿದ್ದರು. ನಮ್ಮ ಡಾಕ್ಟರ್ ಅರುಣ್ ಇನಾಮದಾರ್ ಅವರು, ಡಾಕ್ಟರ್ ಚಂದ್ರಶೇಖರ್ ಅವರು, ಡಾಕ್ಟರ್ ಸ್ವಪ್ನಿಲ್ ಶಾ ಅವರು, ಇನ್ನಿತರರು. ಇದು ಲೇಸರ್ ಟೆಕ್ನಾಲಜಿ ಈಗ ಬರುವಂಥ ದಿವಸಗಳಲ್ಲಿ ಈಗಲೇ ಕೂಡ ಮತ್ತು ಮುಂದೆನೂ ಕೂಡ ಭಾಳ ಹೊಸ ಹೊಸ ಒಂದು ಇದನ್ನು ಟ್ರೀಟ್ಮೆಂಟ್ಗೆ ಅದು ಅವಕಾಶವನ್ನು ಕೊಡ್ತದೆ. ಪೇನ್ಲೆಸ್ ಆಗಿರ್ಬೋದು, ಪ್ರಿಸೈಸ್ ಟ್ರೀಟ್ಮೆಂಟ್ ಆಗಿರ್ಬೋದು, ಇದರ ಒಂದು ಬೆಳವಣಿಗೆ ಆಗಬೇಕು. ಹೀಗೆ ಸುಮಾರು ಹನ್ನೆರಡು ನೂರು ಇವತ್ತಿನ ದಿವಸ ಪಾರ್ಟಿಸಿಪೆಂಟ್ಸ್ ಇಲ್ಲಿ, ಡೆಲಿಗೇಟ್ಸು, ಎಕ್ಸ್ಪರ್ಟ್ಸು ಅವರೆಲ್ಲ ಬೇರೆ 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 ದೇಶಗಳಿಂದ, ಬೇರೆ ರಾಜ್ಯಗಳಿಂದ, ಬೇರೆ ನಗರಗಳಿಂದ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಒಟ್ಟು ಡೆಲಿಬ್ರೇಷನ್ ಮಾಡಿ ಇವತ್ತು ಲೇಸರ್ ಟೆಕ್ನಾಲಜಿಲಿ ನಮ್ಮ ಭಾರತ ದೇಶನೂ ಕೂಡ ಮೆಡಿಕಲ್ ಇದರಲ್ಲಿ ತನ್ನದೇ ಆದಂಥ ಒಂದು ಒಂದು ಕೊಡುಗೆಯನ್ನು ಕೊಡಬೇಕು. ಮತ್ತು ಬೆಂಗಳೂರಿನಲ್ಲಿ ಮಾಡ್ತಾ ಇರೋದು ನಮ್ಮ ಸಂತೋಷ. ನಾವು ಕೂಡ ಆ್ಯಸ್ ಎ ಇಂಡಸ್ಟ್ರಿ ಮಿನಿಸ್ಟರ್ ನಾನು ನಮ್ಮ ಮುಖ್ಯಮಂತ್ರಿಗಳ ಪರವಾಗಿ ನಾನು ಕೊಟ್ಟು ಎಲ್ಲ ರೀತಿಯ ಸಪೋರ್ಟನ್ನು ಇವತ್ತು ಸಹ ಲೇಸರ್ ಇದಕ್ಕೆ ರಿಸರ್ಚ್ಗೆ ಆಗಲಿ, ಇನೋವೇಷನ್ಗಾಗಲಿ, ಅಥವಾ ಮುಂದೆ ಲೇಸರ್ ಇಂಡಸ್ಟ್ರೀಸ್ಗೂ ಕೂಡ ಇವತ್ತು ಸಹ ಯಾರ್ಯಾರು ಬಂದು ಇದು ಮಾಡಲಿಕ್ಕೆ ಅವರಿಗೆಲ್ಲ ಸಂಪೂರ್ಣವಾದಂಥ ಒಂದು ಸಹಯೋಗವನ್ನು ನಾವು ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದೀನಿ. ಇದು ಒಳ್ಳೆಯದು ಇವತ್ತು ದಿವಸ ಈ ಯಾಕಂದರೆ ಬೆಂಗಳೂರು ಅಂದಮೇಲೆ ನಾವು ಇನೋವೇಷನು, ರಿಸರ್ಚು, I T, startup ಎಲ್ಲದರಲ್ಲಿ ನಾವು ಮುಂಚೂಣಿಲಿದ್ದೇವೆ, ಎಲೆಕ್ಟ್ರಾನಿಕ್ಸು ಎಲ್ಲದರಲ್ಲಿ ನಾವು ಮುಂಚೂಣಿದ್ದೇವೆ. ಈ ಲೇಸರ್ ಇದರಲ್ಲಿ ಕೂಡ ನಾವು ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿ ಇದ್ಕೊಂಡು ಯಾವುದೇ ಇವತ್ತು ಒಂದು ಜಗತ್ತಿನಲ್ಲಿ ಈ ಬದಲಾವಣೆಗೊಳ್ಳುವಂಥ ಒಂದು ಆ, ಸಂದರ್ಭಗಳಿದ್ದಾಗ ಯಾಕಂದ್ರೆ ಎಲ್ಲವೂ ಕೂಡ ಡ- ಇವತ್ತೊಂದು ದಿವಸ ಬದಲಾವಣೆ ಆಗ್ತದೆ. ಎ ಐ ಬಂದಿದೆ, ಇ ವಿ, ಗ್ರೀನ್ ಹೈಡ್ರೋಜನು, ಪ್ರತಿಯೊಂದು ಇದರಲ್ಲಿ ಇವತ್ತೊಂದು ದಿವಸ ಭಾಳ ದೊಡ್ಡ ರೀತಿಯಿಂದ ಬದಲಾವಣೆ ಆಗ್ತದೆ. ಅದಕ್ಕೆ ನಾವು ರಿಮ್ಯಾಜಿನಿಂಗ್ ಗ್ರೋತ್ ಅಂತೇಳಿ ಮೊನ್ನೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ವಿ. ಆವಾಗ ಸೊಲ್ಯೂಷನ್ಸ್ನಲ್ಲಿ ನಿಶ್ಚಿತವಾಗಿಯೂ ಕೂಡ ಬೆಂಗಳೂರು ಪಾತ್ರವನ್ನು ಯಾವತ್ತು ಎಲ್ಲರೂ ಕೂಡ ವಹಿಸಿರ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರಲಿ, ಇ ವಿ ಇರಲಿ, ಮತ್ತೊಂದು ಇರಲಿ, ಡಿಸೈನು, ಇನೋವೇಷನ್ ಎಲ್ಲದರಲ್ಲೂ ಕೂಡ ಕರ್ನಾಟಕ ಪಾತ್ರವನ್ನು ವಹಿಸುತ್ತದೆ. ಆ ರೀತಿ ಲೇಸರ್ ಇದರಲ್ಲಿ ಕೂಡ ಕರ್ನಾಟಕ ಮಹತ್ವದ ಪಾತ್ರವನ್ನು ವಹಿಸ್ಕೋತದೆ.
ಇವತ್ತು ತುಂಬ ಒಂದು ಇಂಪಾರ್ಟೆಂಟ್ ದಿನ ನಮ್ಮ ಜೀವನದಲ್ಲಿ. ಇಡೀ ದೇಶದಾದ್ಯಂತ ಇರತಕ್ಕಂಥ ಚರ್ಮರೋಗ ತಜ್ಞರ ಜೀವನದಲ್ಲಿ ಒಂದು ವಿಶೇಷವಾದ ದಿನ ಇವತ್ತು. ಲೇಸರು ಇಂಡಿಯಾದಲ್ಲಿ ಇಲ್ಲ ಅಂತಲ್ಲ, ಸುಮಾರು ಎರಡು ದಶಕಗಳಿಂದಲೂ ಇದೆ. ಆದರೆ ಅದಕ್ಕೊಂದು ರೂಪುರೇಷೆ ಕೊಡುವಂಥ ಒಂದು ಪ್ರಯತ್ನವನ್ನು ಈ ಬಾರಿ ನಾವು ಮಾಡಿದ್ದೀವಿ ಬಿ ಎಸ್ ಎಲ್ ಎಮ್ ಎಸ್ ಮೂಲಕ. B S L M S basically laser ಮತ್ತು ಎನರ್ಜಿ ಬೇಸ್ಡ್ ಡಿವೈಸಸ್ ನಮ್ಮ ದೇಶದಲ್ಲಿ ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೀಲಿ, ಅದರ ಉಪಯೋಗ ಇಲ್ಲಿ ಕೆಲಸ ಮಾಡ್ತಿರತಕ್ಕಂಥ ಡರ್ಮಟಾಲಜಿಸ್ಟ್ಗಳಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಪೇಷಂಟ್ಗೂ ಸಿಗಲಿ. This transformation of knowledge, learning from dermatology to patients is very important. ಈ ಒಂದು ಸಮಾರಂಭನ ಯಾರ ಕೈಯಲ್ಲಿ ಉದ್ಘಾಟನೆ ಮಾಡಬೇಕು ಅನ್ನೋ ಒಂದು ಜಿಜ್ಞಾಸೆ ಬಂದಾಗ ಇಲ್ಲಿ ಸುಮಾರು ಎಂಬತ್ತರಿಂದ ಮೇಲ್ ಕಂಪ್ ಕಂಪನಿಗಳು ಈ ಎಕ್ಸಿಬಿಷನಲ್ಲಿದ್ದಾರೆ. ಅವಾಗ ನಮಗೊಂದು ಐಡಿಯಾ ಬಂತು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಇಂಡಿಯಾನಲ್ಲಿ ನಾವೇ ಮಾಡುವಂಥ ಲೇಸರ್ಸ್ ಯಾವುದೂ ಇಲ್ಲ. ಎಲ್ಲ ಲೇಸರ್ಸ್ನು ನಾವು ಇಂಪೋರ್ಟ್ ಮಾಡ್ಕೋತೀವಿ.
South East Asia country like Korea, China, Israel, U S ಈ ಕಡೆಯಿಂದ ಭಾಳಷ್ಟು ಲೇಸರ್ಗಳು ನಮ್ಮ ದೇಶಕ್ಕೆ ಬರುತ್ತೆ. ಸೊ ನಮ್ಮ ದೇಶದಲ್ಲೇ ಯಾಕೆ ಒಂದು ಲೇಸರ್ ಉತ್ಪಾದನಾ ಘಟಕ ಮಾಡಬಾರ್ದು? ಯಾಕೆಂದ್ರೆ ಇವಾಗ ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟು ಅದು ಸರ್ ಸಾಹೇಬರು ಮಿನಿಸ್ಟರ್ ಆಗಿರೋದ್ರಿಂದ ತುಂಬ ಉನ್ನತ ಮಟ್ಟದಲ್ಲಿದೆ. ಫೆಬ್ರವರಿ ಹನ್ನೊಂದನೇ ತಾರೀಕು ಒಂದು ಸಮಾವೇಶ ಮಾಡಿದ್ರು. Really thankful and excited to get it from M B Patil sir. So ಈ ದಿಶೆಯಲ್ಲಿ ನಾವು ಮುಂದುವರಿತೀವಿ. ಈ ಸಮಾವೇಶದಲ್ಲಿ ಸುಮಾರು ಜನ ಡಾಕ್ಟರ್ಗಳು ಬಂದಿದ್ದಾರೆ, ದೇಶದಾದ್ಯಂತ ಬಂದಿದ್ದಾರೆ, ಅಂತಾರಾಷ್ಟ್ರೀಯ ಬಂದಿದ್ದಾರೆ. ಅಂತಾರಾಷ್ಟ್ರೀಯ ನಮಗೆ ನೀವು it's a global conference. South East ಏಷ್ಯಾಯಿಂದ ಬಂದಿದ್ದಾರೆ, ಅಮೇರಿಕಾಯಿಂದ ಬಂದಿದ್ದಾರೆ, ಯು ಕೆಯಿಂದ ಬಂದಿದ್ದಾರೆ, ಆರ್ ಆಸ್ಟ್ರೇಲಿಯಾಯಿಂದ ಬಂದಿದ್ದಾರೆ, ಯುರೋಪಿಂದ ಬಂದಿದ್ದಾರೆ. ಸೊ ಹಾಗಾಗಿ ಇದೊಂದು ಟ್ರೂಲಿ ಇಂಟರ್ನ್ಯಾಷನಲ್ ಸಮ್ಮಿಟ್ ಆಗಿರೋದ್ರಿಂದ we hope that ಈ ಒಂದು ಸಮ್ಮಿಟ್ ಮೂಲಕ ನಮ್ಮ ದೇಶದ ಡರ್ಮಟಾಲಜಿಸ್ಟ್ಗಳಿಗೆ ಲರ್ನಿಂಗ್ ಪ್ರೋಸೆಸ್ಸಲ್ಲಿ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನಾನು ಭಾವಿಸಿದ್ದೀನಿ.
ಕಾನ್ಫರೆನ್ಸು ದೇಶದಲ್ಲೇ ಪ್ರಥಮವಾದಂಥ ನಮ್ಮ ಈ ಪ್ರಯತ್ನ. ಅದು Bharat Summit of Laser Medicine and Surgery ಅಂಥೇಳಿ ನಾವೊಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ಇಡೀ ದೇಶಾದ್ಯಂತ ಇರುವಂಥ ಚರ್ಮರೋಗ ತಜ್ಞರು, ವಿಶೇಷವಾಗಿ ಯಾರಿಗೆ ಲೇಸರ್ ತಂತ್ರಜ್ಞಾನದ ಬಗ್ಗೆ ಅಥವಾ ಲೇಸರನ್ನು ಉಪಯೋಗ ಮಾಡುವಂಥ ಯಾರಿಗೆ ಹೆಚ್ಚಿನ ಆಸೆ ಅಥವಾ ಪ್ರಾಕ್ಟೀಸ್ ಮಾಡುವಂಥ ಆಸೆ ಇದ್ದವರಿಗೆಲ್ಲ ಒಂದು ಪ್ಲಾಟ್ಫಾರ್ಮ್ ಅಂತ ನಾವು ಹೇಳ್ಬೋದು. ಈ ಒಂದು ಮೂರು ದಿವಸ ನಾವು ಎಲ್ಲ ಲೇಸ್ ವಿಧದ ಲೇಸರ್ಗಳ ಬಗ್ಗೆ, ಅದರದ್ದು ಮೆರಿಟ್ ಆ್ಯಂಡ್ ಡಿಮೆರಿಟ್ಸ್, ಅಂದರೆ ಎಲ್ಲನೂ ಚಲೋ ಇರುವುದಿಲ್ಲ, ಅದರದ್ದು ವ್ಯವಸ್ಥೆ ಸನ್ಯಾಗಿ ಸರಿಯಾಗಿದೆಯೋ ಇಲ್ಲೋ, ಆ, ರೋಗಿಗಳಿಗೆ ಯಾವ ರೀತಿ ಅದನ್ನು ಉಪಯೋಗ ಮಾಡಿದರೆ ಒಳ್ಳೆಯ ರಿಸಲ್ಟ್ ಬರುತ್ತೆ, ಅದನ್ನೆಲ್ಲ ಆ, ಮತ್ತು ಇತ್ತೀಚಿನ ಡೆವಲಪ್ಮೆಂಟ್ ಅಥವಾ ಬೆಳವಣಿಗೆ ಏನಾಗಿದೆ ಲೇಸರ್ ತಂತ್ರಜ್ಞಾನದಲ್ಲಿ ಎಸ್ ಸಾ ಮತ್ತು ಆ, ಅದರ ಸದುಪಯೋಗ ನಾವು ನಮ್ಮೆಲ್ಲ ಸದಸ್ಯರು, ಆ ಡೆಲಿಗೇಟ್ಸು ಹೇಗೆ ಉಪಯೋಗ ಮಾಡಬೇಕು ಅನ್ನೋಂಥ ಒಂದು ಸದವಕಾಶ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.